ತುಂಬ ಜನ ಕಲಾವಿದ್ರ ಮಕ್ಕಳಿಗೆ ಆ ಆಪರ್ಚುನಿಟಿ ಸಿಗಲಿಲ್ಲ.
ಸಿಗಲ್ಲ.
ಹೊಸಬ್ರು ಹೇಗೋ ಬಂದ್ಬಿಡ್ಬೋದು, ನಾವು ಅಷ್ಟು ಸ್ಪೀಡಾಗಿ ಬರೋಕ್ಕಾಗಲ್ಲ.
ಹ್ಮ್
ಇಲ್ಲಿ ನೋಡೋರ್ಗಷ್ಟೇ ಅದೆಲ್ಲ, ಆರ್ಟಿಸ್ಟ್ ಮಕ್ಕಳು, ಕಲಾವಿದ್ರ ಮಕ್ಕಳು, ಇವ್ರಿಗೇನು ಈಸಿ ಅನ್ನೋದು.
ಹ್ಮ್
ಅಂದರೆ ಅವತ್ತಿಗೆ ನಿಮಗೆ darshan ಸರ್, sudeep ಸರ್ ಇಬ್ಬರೇ ಮಾಡ್ತಿದ್ದಿತ್ತು.
ಹೌದು.
ಬಿಚ್ಚುಗತ್ತಿ ಒಂದು ಫ್ರೈಡೆ ನಾವು Feb 28 ವೆಯ್ಟ್ ಮಾಡೋಕ್ಕೆ ಒಂದು 3 ವರ್ಷ ಜರ್ನಿ ಇದೆ ಅದು. ಅಂದರೆ ಹಂಸಲೇಖ ಸರ್ ಫಸ್ಟ್ ನನ್ನ ಸೆಲೆಕ್ಟ್ ಮಾಡಿದ್ದು ಬಿಚ್ಚುಗತ್ತಿಗೆ. ಒಬ್ಬ ರಾಜನ್ಗೆ ಏನೇನು ಬೇಕು ಅದೆಲ್ಲ ನೀನು ಕಲಿಬೇಕಾಗತ್ತೆ ಅಂತ ಒಂದು 80-85 kgs ಇದ್ದೆ. ಆ ಬಿಚ್ಚುಗತ್ತಿ ಬರ್ಮಣ ನಾಯಕನ ಕ್ಯಾರೆಕ್ಟರ್ಗೆ 108 kg ನನ್ನ ವೆಯ್ಟ್ ಗೇನ್ ಆಗಿತ್ತು.
ಹ್ಮ್
ಬೇರೆ ಬೇರೆ ಪಾತ್ರಗಳನ್ನ ನಾನು ಹುಡುಕ್ತಾ ಇದ್ದೆ, ಅದಕ್ಕೆ ತಕ್ಕಂಗೆ ರೈಟರ್ಸ್ಗಳು ಬರೀತಾ ಇದ್ರು.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ PLAY KANNADA digital. ನಾನು ವಿದ್ಯಾ ದೀಪಕ್. ನನ್ನ ಜೊತೆಗೆ ಯಾವ darshan ಸರ್ಗೂ ಯಾವ sudeep ಸರ್ಗೂ ಕಮ್ಮಿ ಇಲ್ಲ ಅಂತ ಪರ್ಸನಾಲಿಟಿ rajavadhan ಸರ್ ಇದ್ದಾರೆ. ಇವರು ಮತ್ತಾರು ಅಲ್ಲ, ನಮ್ಮ ಡಿಂಗ್ರಿ ನಾಗರಾಜ್ ಸರ್ ಮಗ. ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ. ಹಿರಣ್ಯ ಆಗಿರ್ಬೋದು, ಬಿಚ್ಚುಕತ್ತಿ ಆಗಿರ್ಬೋದು, ಹಾಗೆ ಒಂದಷ್ಟು ಸಿನಿಮಾಗಳು ಕೂಡ ನಡೀತಾ ಇದೆ. ನಮ್ಮ ಜೊತೆಗೆ ಸಿನಿಮಾ ಮಾತುಕತೆ, ಅವರ ಕಂಪ್ಲೀಟ್ ಜರ್ನಿಯನ್ನ ಇವತ್ತು ನಾವು ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಗಿದ್ದೀರಿ?
ಸೂಪರ್, ನೀವು?
ಈ ಸೀಟ್ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Thank you.
<laughs> Thank you, thank you so much, thank you.
Okay sir, ಹೇಳಿ ಸಿನಿಮಾ ಜರ್ನಿ. ಸೊ ಬೇಸಿಕಲಿ ಅಪ್ಪ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, ದೊಡ್ಡ ಹಿರಿಯ ಕಲಾವಿದ, ಈಗ ಮಗ.
ಹ್ಞೂ ಹ್ಞೂ
ಥ್ರೂಔಟ್ the journey ಎಷ್ಟು ಹೆಮ್ಮೆ ಇದೆ ಸರ್?
ಖುಷಿ ಆಗುತ್ತೆ. ನಮ್ಮ ಡ್ಯಾಡಿ ಕಣ್ಮುಂದೆನೆ ನೋಡ್ತಾ ಇದ್ದಾರಲ್ಲ ಜರ್ನಿನ, ಅದು ತುಂಬಾನೇ ಖುಷಿ ಇದೆ. ಯಾಕಂದರೆ ತುಂಬ ಜನ ಕಲಾವಿದ್ರ ಮಕ್ಕಳಿಗೆ ಆ ಆಪರ್ಚುನಿಟಿ ಸಿಗಲಿಲ್ಲ.
ಸಿಗಲ್ಲ. ಹೌದು ಸರ್.
darshan ಸರ್ ಆಗಿರ್ಬೋದು, ನಮ್ಮ ತರುಣ್ ಸುಧೀರ್ ಅವರಾಗಿರ್ಬೋದು, ತುಂಬ ಜನ, ಕಾಶಿನಾಥ್ ಅವ್ರ ಮಗ ಆಗಿರ್ಬೋದು, ನೋಡೋಕೆ ತಂದೆನೇ ಇಲ್ಲ ಆ ಸಕ್ಸಸ್ಗಳನ್ನ ನೋಡೋಕ್ಕೆ. ನಮ್ಮ ತಂದೆ ನೋಡ್ತಿರೋದು ನನಗೆ ತುಂಬ ಖುಷಿ ಇದೆ ಆ್ಯಂಡ್ ಹೆಮ್ಮೆ ಇದೆ.
ನಿಮ್ಮ ಫಸ್ಟ್ ಸಿನಿಮಾ ಬಿಚ್ಚುಗತ್ತಿ ಅನ್ಸುತ್ತಲ್ವಾ ಸರ್? ಫಸ್ಟ್ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ಏನ್ ಹೇಳಿದ್ರು ಸರ್ ಅಪ್ಪ?
ಅಂದರೆ ಸಿನಿಮಾ ರಿಲೀಸ್ ಆಗೋವರೆಗೂ ಅವ್ರಿಗೆ ಗೊತ್ತೇ ಇರಲಿಲ್ಲ ನಾನು ಏನು ಮಾಡ್ತಿದ್ದೀನಿ, ಯಾವ ಥರ ಇವನ್ ಜರ್ನಿ ನಡೀತಿದೆ, ಟೈಮ್ ಪಾಸ್ ಮಾಡ್ತಿದ್ದಾನ ಇಲ್ಲ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾನ ಅನ್ನೋದು ಗೊತ್ತಿರಲಿಲ್ಲ.
ಓಕೆ. ಹ್ಮ್ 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 ಹ್ಮ್
May be 2020 Feb 28 Bichchugatti release ಆಗಿದ್ದು.
hmm
ಫಸ್ಟ್ ಡೇ ಸಿನಿಮಾ ನೋಡಿ ಹಗ್ ಮಾಡಿ ಒಂದು ಫೋಟೋ ಕೂಡ ತೆಗೆಸ್ಕೊಂಡ್ರು ಅವತ್ತು.
ಓಕೆ.
ಅದನ್ನ ನಮ್ಮ ಮನೇಲಿ ಕೂಡ ಇಟ್ಟಿದ್ದೀವಿ ಆ ಫೋಟೋನ.
ಹ್ಮ್ ಹ್ಮ್ ಹ್ಮ್
ತುಂಬ ಖುಷಿ ಪಟ್ರು, ಸೀರಿಯಸ್ ಆಗಿ ತೊಗೊಂಡಿದ್ಯಾ ಇಲ್ಲ ನಾನು ಅನ್ಕೊಂಡಿದ್ದು ಮಾಡ್ತಿದ್ಯಾ ನೀನು ಅಂತ.
ಹ್ಮ್ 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 ಓಕೆ ಸರ್, ಇವಾಗ ಏನಾಗಿದೆ ಅಂದ್ರೆ ಆಚೆ ಕಡೆ ಜನರು ಅಥವಾ ಬೇರೆಯವರು ಮಾತಾಡೋದು, ಅವರ ಫ್ಯಾಮಿಲಿ ಅಥವಾ ಅವರ ಬ್ಯಾಕ್ ಗ್ರೌಂಡ್ ಯಾರಾದ್ರೂ ಸಿನಿಮಾದಲ್ಲಿ ಇದ್ದಾರೆ ಅಂತ ಅಂದ್ರೆ ಅವ್ರಿಗೆ ಆ ಜರ್ನಿ ಏನ್ ಕಷ್ಟ ಆಗಲ್ಲ, ತುಂಬಾ ಬೇಗ ಚಾನ್ಸ್ ಸಿಕ್ಬಿಡುತ್ತೆ, ತುಂಬಾ ಬೇಗ ಅವಕಾಶಗಳು ಸಿಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಆ ಜರ್ನಿ ಅಷ್ಟು ಸುಲಭ ಅಲ್ವೇ ಅಲ್ಲ.
ಹ್ಞೂ ಹೌದು,
because ನಾವು darshan ಸರ್ನ ನೋಡಿದೀವಿ, ಬೇರೆ ಬೇರೆಯವ್ರನ್ನು ಕೂಡ ನೋಡಿದೀವಿ. ನಿಮಗೆ ಹೇಗಿತ್ತು ಆ ಒಂದು ಸಮಯ ಅಂತ?
ಅದು ನೋಡೋರ್ಗಷ್ಟೇ ಅದು ತುಂಬ ಈಸಿ ಅಂತ ಅನ್ಕೊಂತಾರೆ, ಬಟ್ ಇಲ್ಲಿ ತುಂಬ ಕಷ್ಟ ಇದೆ ಆ್ಯಕ್ಚುಲಿ.
ಹ್ಮ್
ಹೊಸಬ್ರು ಹೇಗೋ ಬಂದ್ಬಿಡ್ಬೋದು, ನಾವು ಅಷ್ಟು ಸ್ಪೀಡಾಗಿ ಬರೋಕ್ಕಾಗಲ್ಲ.
ಹ್ಮ್
ಇಲ್ಲಿ ನಮಗೆ ಜಸ್ಟ್ ಒಂದು ಇನ್ವಿಟೇಷನ್, ಅಂದರೆ ಒಂದು ವಿಸಿಟಿಂಗ್ ಕಾರ್ಡ್ ಥರ ಇಂಥವ್ರ ಮಗ ಅಂತ ಒಂದಿರುತ್ತೆ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದು ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಇಂಥವ್ರ ಮಗ ಅಂದಿದ ತಕ್ಷಣ ಇಲ್ಲಿ ಬಂದು ಒಂದಷ್ಟು ಜನ ಪ್ರೊಡ್ಯೂಸರ್ಸ್ಗಳು ಬರೋದಾಗ್ಲಿ, ಡೈರೆಕ್ಟರ್ಗಳು ಬಂದು ಕತೆ ಮಾಡೋದಾಗ್ಲಿ, ಅದು ಯಾವುದು ನಡೆಯೋದಿಲ್ಲ ಇಲ್ಲಿ.
ಹ್ಮ್
ಕೆಲವೊಬ್ರಿಗೆ ಏನಿರುತ್ತೆ ಅಂದರೆ ಇಂಥವ್ರ ಮಗ ಹಾಕೊಂಡ್ರೆ ಪ್ರೊಡ್ಯೂಸರ್ ಸಿಗ್ತಾರೆ ಅನ್ನೋದು ಒಂದು ಇರತ್ತೆ ಅವ್ರಿಗೆ. ಅವರು ಅದೊಂದು ಮೈಂಡ್ ಸೆಟ್ ಇರುತ್ತೆ. ಆ ಥರದವ್ರು ಒಂದಷ್ಟು ಜನ ಬಂದು ಟೈಮ್ ಕಿಲ್ ಮಾಡ್ತಾರೆ.
ಹ್ಮ್
ಅವ್ರು ಒಂದಷ್ಟು ಜನ ಬಂದು ಸೊ ನೋಡೋರ್ಗಷ್ಟೇ ಅದೆಲ್ಲ, ಆರ್ಟಿಸ್ಟ್ ಮಕ್ಕಳು, ಕಲಾವಿದ್ರ ಮಕ್ಕಳು, ಇವ್ರಿಗೇನು ಈಸಿ ಅನ್ನೋದು.
ಹ್ಮ್
ಇಲ್ಲಿ ಯಾರು ರೆಡ್ ಕಾರ್ಪೆಟ್ ಆಗಿ welcome ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮದೇ ಆದಂಥ ಒಂದು ಜರ್ನಿ ಇರುತ್ತೆ. ಇಲ್ಲಾಂದ್ರೆ ನಾವು ಯಾವತ್ತೂ ಏನೋ ಮಾಡ್ಬಿಡ್ಬೋದಾಗಿತ್ತು.
ಹೌದು.
ಇಷ್ಟು ದಿನ ವೆಯ್ಟೇ ಮಾಡೋಕೆ ಬೇಕಾಗಿರ್ಲಿಲ್ಲ.
ಹ್ಮ್ ಹ್ಮ್
ತುಂಬ ಕಷ್ಟ ಇದೆ, ಬಟ್ ಖುಷಿನೂ ಇದೆ.
ಹ್ಮ್ ಹ್ಮ್
ಎಲ್ಲರಿಗೂ ಆಗೋದೇ ಅಲ್ವಾ, ನಮಗೂ ಆಗೋದು.
ಹೌದು ಹೌದು.
ಹ್ಮ್
ಈಗ ಪಾತ್ರಕ್ಕೆ ಅಳೆದು ತೂಗಿ ಕಲಾವಿದರನ್ನ ಆಯ್ಕೆ ಮಾಡ್ಕೊಂತಾರೆ.
ಹ್ಮ್ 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 ಇಲ್ಲ, ತುಂಬಾ ಆಗಿದೆ ಅದು.
ನಿಮ್ ಜೀವನದಲ್ಲೂ ಕೂಡ ಆ ತರ ಫೇಸ್ ಮಾಡಿದೀರಾ?
ಅಂದ್ರೆ ನಾನು ಲಾಂಚ್ ಆಗ್ಬೇಕಾದ್ರೆ ನಾನು ಒಂದು ಹಿಸ್ಟಾರಿಕಲ್ ಅಲ್ಲಿ ಆಗ್ಬೇಕು ಅನ್ನೋದು ಒಂದಿತ್ತು ನನಗೆ.
ಹ್ಮ್
ಅಂದ್ರೆ ಅವತ್ತಿಗೆ ನಿಮ್ಗೆ darshan ಸರ್, sudeep ಸರ್ ಇಬ್ಬರೇ ಮಾಡ್ತಿದ್ದಿತ್ತು ಹಿಸ್ಟಾರಿಕಲ್ ರೋಲ್ಸ್ಗಳಾಗಿರ್ಬೋದು.
ಹೌದು.
ಅಂದ್ರೆ ನಿಮ್ಗೆ ಮದಕರಿ ನಾಯಕನ ಕತೆ ಮಾಡ್ತೀನಿ ಅಂತ ಅವತ್ತು ನ್ಯೂಸ್ ಓಡಾಡ್ತಾ ಇತ್ತು.
ಹ್ಮ್ ಹೌದು.
ಸೊ ಆ ಟೈಮಲ್ಲಿ ನಾನು ಒಂದು ಹಿಸ್ಟಾರಿಕಲ್ ಸಬ್ಜೆಕ್ಟ್ನ ತಗೊಂಡಿದ್ದು.
ಹ್ಮ್
ತುಂಬಾ ಚಾಲೆಂಜಿಂಗ್ ಆಗಿತ್ತು ನನಗಂತೂ. ಆ ಪಾತ್ರ ಮಾಡೋಕ್ಕೇನೆ ತುಂಬಾ ಕಷ್ಟ ಆಗಿತ್ತು. ಅದೇ ಥರ ಪ್ರಿಪೇರ್ ಆಗ್ಬೇಕಾಗಿತ್ತು.
ಹ್ಮ್
ತುಂಬಾ ಪ್ರಿಪ್ರೇಷನ್ ಮಾಡಿ ಒಂದಷ್ಟು ದೊಡ್ಡ ಜರ್ನಿ ಇದೆ ಅದ್ರ ಹಿಂದೆ.
ಹ್ಮ್
ಒಂದು ಬಿಚ್ಚುಗತ್ತಿ ಒಂದು ಫ್ರೈಡೆ ನಾವು ಫೆಬ್ 28th weight ಮಾಡೋಕ್ಕೆ ಒಂದು 3 ವರ್ಷ ಜರ್ನಿ ಇದೆ ಅದು.
ಹ್ಮ್ ಹ್ಮ್
ತುಂಬಾ ಕಷ್ಟ ಇದೆ, ಬಟ್ ಓಕೆ, ತುಂಬಾ ಖುಷಿ. ಅಂದ್ರೆ ಆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯ್ತು, ಹಿಂದಿಲಿ ತುಂಬಾ ಚೆನ್ನಾಗಾಯ್ತು.
ಹ್ಮ್
ಅದರಿಂದ ಒಂದು 5-6 ಸಿನಿಮಾಗಳಾಯ್ತು. ನಮ್ಗೆ ಕೈ ತುಂಬಾ ದುಡ್ಡು, ಕೆಲಸ. ಅಂದ್ರೆ ಒಂದು 4 ವರ್ಷದಿಂದ ಬ್ಯುಸಿ ಇಟ್ಟಿದೆ.
ಹ್ಮ್
ಖುಷಿ ಆಗತ್ತೆ ಎಲ್ಲ ಒಂದ್ ಕಡೆ, ಅವತ್ತು ಹಾಕಿದ್ದ ಎಫರ್ಟು ಒಳ್ಳೆ ಕೆಲಸ ಮಾಡಿದ್ವಿ ಅಂತ.
ಸರ್, ಆ ಕತ್ತಿ ಹಿಡಿಯೋದು, ಕತ್ತಿ ಚುಚ್ಚೋದು, ಅದಕ್ಕೆಲ್ಲ ಪ್ರಾಕ್ಟೀಸ್ ಇರ್ಬೇಕು.
ಹ್ಮ್ ಹ್ಮ್
ಪ್ರಾಕ್ಟೀಸ್ ಇಲ್ಲ ಅಂದ್ರೆ ನಾವು ಏನೂ ಮಾಡಕ್ ಸಾಧ್ಯ ಇಲ್ಲ.
ಹೌದೌದು. ಹ್ಮ್ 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 ಹ್ಮ್
ಜೊತೆಗೆ ಬೇರೆ ಬೇರೆ ಫೈಟ್ ಸೀನ್ಸ್ ಗಳಿರುತ್ತೆ. ಸೊ ನಮ್ಮ ಮೂಳೆಗಳೆಲ್ಲ ಸ್ಟೇಬಲ್ ಆಗಿರ್ಬೇಕು, ಸಖತ್ ಟ್ವಿಸ್ಟ್ ಚೆನ್ನಾಗ್ ಆಗ್ಬೇಕು.
ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಆ ತರದೆಲ್ಲ ನೀವು ಹೇಗೆ ಕಲ್ತ್ರಿ, ಹೇಗೆ ತಯಾರಾದ್ರಿ?
ಅಂದ್ರೆ ಅದೇ 3 ಇಯರ್ಸ್ ಅದೇ ಪ್ರಿಪ್ರೇಷನ್. ಅಂದ್ರೆ ಹಂಸಲೇಖ ಸರ್ ಫಸ್ಟ್ ನನ್ನ ಸೆಲೆಕ್ಟ್ ಮಾಡಿದ್ದು ಬಿಚ್ಚುಗತ್ತಿಗೆ.
ಹ್ಮ್ ಹ್ಮ್
ಈ ಥರದ್ದು ಒಂದು ಸಿನಿಮಾ ಮಾಡ್ಬೇಕಾಗತ್ತೆ ನೋಡು ನೀನು ಅಂದ್ಬಿಟ್ಟು ಒಂದು ನಾವೆಲ್ ಕೊಟ್ಟರು.
ಹ್ಮ್
ತುಂಬಾ ಚೆನ್ನಾಗಿತ್ತು ಬಿಚ್ಚುಗತ್ತಿ ಬರ್ಮಣ ನಾಯಕ ನಾವೆಲ್ಲು, BL Venu ಅವ್ರು ಬರ್ತಿದ್ದು.
ಹ್ಮ್
ಸಖತ್ತಾಗಿದೆ, ಬಟ್ ಯಾವ ಥರ ಇದನ್ನ ಮಾಡೋದು ಅನ್ನೋದೊಂದು ಕನ್ಫ್ಯೂಷನ್ ಆಗೋಯ್ತು.
ಹ್ಮ್
ಅದಾಗಿದ ತಕ್ಷಣನೇ ಸರ್ ಏನ್ ಹೇಳಿದ್ರು, ನೀನು ಒಂದಷ್ಟು ಸಮರ ಕಲೆಗಳು ಕಲಿಬೇಕು, ದೇಸಿ ಕಲೆಗಳು ಅಂತ ಏನೇನಿದೆ ಅದೆಲ್ಲ ಕಲಿಬೇಕು, ಒಬ್ಬ ರಾಜನ್ಗೆ ಏನೇನ್ ಬೇಕು ಅದೆಲ್ಲ ನೀನು ಕಲಿಬೇಕಾಗತ್ತೆ ಅಂದ್ರು.
ಹ್ಮ್ ಹ್ಮ್
ಓಕೆ ಅಂದ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಝೀರೋ ಇಂದ ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ನಿಮ್ಗೆ ಕಲರಿ ಪೈಟ್ ಆಗಿರ್ಬೋದು, ಅದೊಂದು 6 to 7 months ಕಲಿತೆ.
ಹ್ಮ್
ಅದಾದ್ಮೇಲೆ ರೆಸ್ಲಿಂಗ್ ಕಲಿತೆ.
ಹ್ಮ್
ಅದಾದ್ಮೇಲೆ ಕುಸ್ತಿ ಇದನ್ನ ಕಲಿತೆ ನಾನು, ಏನೊಂದು ಕುದುರೆ ಓಡ್ಸೋದ್ ಕಲಿತೆ, ಹಾರ್ಸ್ ರೈಡಿಂಗ್ ಕಲಿತೆ.
ಹ್ಮ್ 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 ಹ್ಮ್
ತುಂಬಾ ಕಲಿಬೇಕಾಗಿತ್ತು. ಸೋರ್ಡ್ ಫೈಟು ಒಂದಷ್ಟು ಕಲಿಬೇಕಾಗಿತ್ತು. ಒಂದಷ್ಟು ಕಲ್ತು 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 ಒಂದು ದಿನ ಅನ್ನಿಸ್ತು, ಇವತ್ತು ಶೂಟ್ ಮಾಡ್ಬೋದು ನಾವು ಅಂತ.
ಹ್ಮ್
ಅಂದ್ರೆ ನಾನು ಶೂಟಿಂಗ್ ಸ್ಟಾರ್ಟ್ ಮಾಡಿದಾಗ ಒಂದು 80-85 kgs ಇದ್ದೆ. ಆ ಬಿಚ್ಚುಗತ್ತಿ ಬರ್ಮಣ್ಣ ನಾಯಕನ್ ಕ್ಯಾರೆಕ್ಟರ್ಗೆ 108 kg ನನ್ನ ವೆಯ್ಟ್ ಗೇನ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಅದೆಲ್ಲ ಪ್ರಾಪರ್ ನಿಮ್ಗೆ ಅಲ್ಲಿ ಬರ್ಮಣ್ಣ ಅನ್ನಿಸ್ಬೇಕು, ಜನ ನಂಬಬೇಕಾಗಿತ್ತು ಅವತ್ತಿಗೆ.
ಹ್ಮ್
ಇಲ್ಲಾಂದ್ರೆ ತುಂಬಾ ಕಾಮಿಡಿ ಆಗ್ಬಿಡ್ತೀವಿ.
ಹೌದು.
ಬಟ್ ಒಂದು ಫ್ರೇಮಲ್ಲೂ ಯಾವುದು ಒಂದು ಮೈನಸ್ ಇಲ್ಲದೆ ತುಂಬಾ ಚೆನ್ನಾಗಿ ಆಯ್ತು.
ಹ್ಮ್ ಓಕೆ ಓಕೆ ಸರ್, ಗಜರಾಮ ಕೂಡ ಕಂಪ್ಲೀಟ್ ಆಗಿದೆ, ಇನ್ನೇನು ಎಲ್ಲ ಪೋಸ್ಟ್ ವರ್ಕ್ ನಡೀತಾ ಇದೆ.
ಹ್ಮ್ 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 ಹ್ಮ್
ಇನ್ನು ಹಿರಣ್ಯ ಕೂಡ ಈಗ 2 ಮಂತ್ಸ್ ಬ್ಯಾಕ್ ನೋಡಿದ್ವಿ, ಅದ್ಭುತವಾಗಿದೆ ಆ ಒಂದು ನಿಮ್ಮ ಒಂದು ಗೆಟಪ್ ಅಂದ್ರು.
ಹೌದು ಹೌದು. ಹ್ಮ್ ಹೌದು.
ಸೊ ಹೇಗೆ ಅಂದ್ರೆ ಪಾತ್ರಗಳು ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತಾ ಅಥವಾ ನೋಡೋರಿಗೆ ಅನ್ಸುತ್ತಾ ಇಲ್ಲ ಇವರು ಸೂಟೇಬಲ್ ಕ್ಯಾರೆಕ್ಟರ್ ಅಂತ ಹೇಳಿ, ಹೆಂಗೆ ಅದು ಪಾತ್ರಗಳಿಗೆ ಅಂತ?
ಇಲ್ಲ, ಅದೃಷ್ಟ ಅನ್ಸುತ್ತೆ. ಒನ್ಸ್ ಬಿಚ್ಚುಗತ್ತಿ ಬರೋಕ್ಕಿಂತ ಮುಂಚೆ ಬೇರೆ ಬೇರೆ ಏನೇನೋ ಬರ್ತಿತ್ತು ಒಂದಷ್ಟು. ಕೆಲವೊಂದು ಸಿನಿಮಾನೇ ಆಗಲ್ಲ ಅನ್ನೋ ಥರದ್ದೆಲ್ಲ ಒಂದಷ್ಟು ಬರ್ತಾ ಇತ್ತು.
ಹ್ಮ್
ನೀವು ಪ್ರೊಡ್ಯೂಸ್ ಮಾಡಿ, ಇಲ್ಲ ನಿಮ್ಗೆ ಯಾರು ಪಾರ್ಟ್ನರ್ ಕೊಡಿಸಿ, ಆ ಥರದ ಒಂದಷ್ಟು ಬಂತು.
ಹ್ಮ್
ಆಫ್ಟರ್ ಬಿಚ್ಚುಗತ್ತಿ ಇಲ್ಲ ಒಂದು ಸೆಲೆಕ್ಟೆಡ್ ಎಲ್ಲದೂ ಮಾಡೋದಿಲ್ಲ, ಆ ಥರ ಒಂದಷ್ಟು ಟಾಕ್ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಆವಾಗ ಸೆಲೆಕ್ಟ್ ಮಾಡಿದ್ದು ಪಾತ್ರಗಳಿದೆಲ್ಲ. ನಾನು ಕಲಾವಿದನಾಗಿ ಬೇರೆ ಬೇರೆ ಪಾತ್ರಗಳಲ್ಲಿ ಪ್ರೆಸೆಂಟ್ ಆಗಬೇಕು ಅನ್ನೋದು ನನಗೆ ತುಂಬ ಇದೆ.
ಹ್ಮ್
ಅದಕ್ಕೆ ನಿಮಗೆ ಬಿಚ್ಚುಗತ್ತಿ ತಗೊಂಡಿದ ತಕ್ಷಣ ನಾನು ನೆಕ್ಸ್ಟ್ ಪ್ರಣಯ್ ಅಂತ ಒಂದು ಲವರ್ ಬಾಯ್ ತಗೊಂಡೆ.
ಹ್ಮ್ ಹ್ಮ್
ಅದಾದ್ಮೇಲೆ ಗಜರಾಮ, ಅದು ಅಗೇನ್ ರೆಸ್ಲಿಂಗ್ ಸಬ್ಜೆಕ್ಟ್. ಅದು ನಿಮಗೆ ಒಳ್ಳೆ ಸ್ಟೇಟ್ ಲೆವೆಲ್ ರೆಸ್ಲರ್ದು ಒಂದು ತುಂಬ ನೇಟಿವಿಟಿ ನಿಮಗೆ.
ಹ್ಮ್
ಈ ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು, ನಮ್ಮವನೇ ಒಬ್ಬ ಹುಡುಗ ಅನ್ಸ್ತಾನೆ ಅದನ್ನ ನೋಡಿದ್ರೆ, ಆ ಥರದೊಂದು ಪಾತ್ರ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಹಿರಣ್ಯ ಕಂಪ್ಲೀಟ್ ಗ್ಯಾಂಗ್ಸ್ಟರು, ಲೋಕಲ್ ಗ್ಯಾಂಗ್ಸ್ಟರ್ದು.
ಹೌದು.
ಬೇರೆ ಬೇರೆ ಪಾತ್ರಗಳನ್ನ ನಾನು ಹುಡುಕ್ತಾ ಇದ್ದೆ, ಅದಕ್ಕೆ ತಕ್ಕಂಗೆ ರೈಟರ್ಸ್ಗಳು ಬರಿತಾ ಇದ್ರು.
ಹ್ಮ್
ತುಂಬಾ ಖುಷಿ ಆಯ್ತು. ಅಂದ್ರೆ ನನ್ನ ಹೈಟು, ನನ್ನ ಆಕ್ಷನ್ನು, ಪರ್ಸನಾಲಿಟಿ ಅದು ತುಂಬಾ ಪ್ಲಸ್ ಆಯ್ತು ಆಕ್ಚುಲಿ.
ಪರ್ಸ್ನಾಲಿಟಿ. ಹ್ಮ್ ಹ್ಮ್ ಓಕೆ.